Hi, hello friends, welcome back to NetraSiddu vlog. ಮತ್ತು ನಮ್ಮ ಮನೆ ಬಾಜು ಬರ್ಡೇ ಪಾರ್ಟಿ ಐತಿ, ಆರು ಅಂತಂದು ಹುಡುಗಿದು. ಆ್ಯಕ್ಚುಲಿ ಅಲ್ಲಿ ಹೋಗ್ಬೇಕು, ಬಲೂನ್ ಡೆಕೋರೇಷನ್ ಅಲ್ಲೂ ಮಾಡ್ಬೇಕಂತ ಅವ್ರು ಹೇಳಾಕುಂತಾರ. ಬಲೂನ್ ಡೆಕೋರೇಷನ್ ಎಲ್ಲ ರೆಡಿ ಮಾಡ್ಬೇಕು. ನಾನೀಗ ಬೆಳಗ್ಗೆ ಟಿಫನ್ ಮಾಡ್ಕೊಂಡು ತಿಂದೀನಿ. ಮಧ್ಯಾಹ್ನ ಊಟಕ್ಕೆ ನಾನು ಪಲಾವ್ ಮತ್ತು ಪಕೋಡೆ ಮಾಡಾಕುಂತೀನಿ. ಪಕೋಡೆ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ರಿಷಿ ಇಲ್ಲೇ ಆಟ ಆಡಾಕುಂತಾನ, ತೋರಿಸ್ತೀನಿ ಬರ್ರಿ. ಮನೆ ಮುಂದೆಲ್ಲ ಪೆಂಡಲ್ ಎಲ್ಲ ಹಾಕಿ ರೆಡಿ ಮಾಡ್ಯಾರ. ಬರ್ಡೇ ಗರ್ಲ್ ಎಲ್ಲ ಅದಾವ ನೋಡ್ರಿ. ಅರು, ಅರುವಾ, ಏಯ್, <laughs> ಒಬ್ಬಾಕೆ ಆಡ್ತಾಳ, ಅವ್ರ ಅಣ್ಣನ ಜೊತೆ ಇರೋದೇ ಇಲ್ಲ. ವಾ ಬೇಬಿ, ಪಾರ್ ಬೇಬಿ, ಬೇಡ ಬೇಬಿ, ಬೇಬಿ ಬೇಡ. ರಿಷಿ, ರಿಷಿ ನೋಡ್ರಿ ಇಲ್ಲಿ ಆಡಾಕುಂತಾನ. ಬರ್ಡೇ ಪಾರ್ಟಿಗೆಲ್ಲ ರೆಡಿ ಆಗೈತಿ. ಇನ್ನೇನು ಸಾಯಂಕಾಲ ಲೈಟ್ಸ್ ಗೀಟ್ಸ್ ಹಾಕಿ ರೆಡಿ ಮಾಡ್ಬೇಕಷ್ಟ. ಸ್ವಲ್ಪ ನಾನು ಫಸ್ಟ್ ಪಲಾವ್ ಮಾಡ್ಕೊಂಡ್ಬಿಡ್ತೀನಿ, ಆಮ್ಯಾಗ ನಿಮ್ಗೆ ನಾನು ಪಕೋಡೆ ರೆಸಿಪಿನ ನಿಮ್ಗೆ ತೋರಿಸ್ತೀನಿ. ನೋಡ್ರಿ, ಕೊತ್ತಂಬರಿ ಸೊಪ್ಪು ತಂದಾರ, ತಪಾ ತಪಾ ಅನ್ನತ್ತ, ಬರೀ ನೀರ ಐತಿ ಇದ್ರೊಳಗ. ಇದನ್ನೆಲ್ಲ ಆಮೇಲೆ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಗಾಳಿಗೆ ಹಾಕಿ ಆಮೇಲೆ ಫ್ರಿಜ್ನಾಗ ತೆಗೆದಿಟ್ಕೊಂತೀನಿ ನಾನು. ಈಗ ಎಷ್ಟು ಬೇಕಷ್ಟು ಮಾತ್ರ ತಗೊಂತೀನಿ ಸ್ವಲ್ಪ. ಅಂದಂಗ ಇಲ್ಲಿ ಭಾಳ ಮೋಸ ಮಾಡ್ತಾರ ತರಕಾರಿ. ಲಾಸ್ಟ್ ಟೈಮ್ ಕೊತ್ತಂಬರಿ ಸೊಪ್ಪು ತಗೊಂಬಂದ್ರ ಅದ್ರೊಳಗೆ ನಡಕ್ ನಡಕ್ ಎಲ್ಲ ಬರೀ ಆ ಕಸ ಬರುತ್ತಲ್ರಿ, ಕಾಂಗ್ರೆಸ್ ಕಸ, ಅದನ್ನ ಹಾಕಿ ಮಿಕ್ಸ್ ಮಾಡ್ಕೊಟ್ಟಿದ್ರು ನಮ್ಗೆ. ಫ್ರೆಂಡ್ಸ್, ನಾನೀಗ ಇಲ್ಲಿ ಪಲಾವ್ ಮಾಡಕ್ ಇಟ್ಟೀನಿ. ನೆಕ್ಸ್ಟ್ ಈಗ ಗೋಬಿ ಪಕೋಡೆ ಹೆಂಗ್ ಮಾಡೋದು ಅಂತ ತೋರಿಸ್ತೀನಿ. ಅದ್ರೊಳಗ ಉಳ್ದಿದ್ರಲ್ಲೇನ ನಾನು ನಿಮ್ಗ ಪನ್ನೀರ್ ಪಕೋಡೆನು ಮಾಡ್ತೀನಿ. ಅದಕ್ಕೆ ಏನೇನ್ ಐಟಮ್ಸ್ ಬೇಕು, ಏನೇನ್ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳ್ತೀನಿ. ಇಲ್ಲೇ 1 ಕಪ್ಪು ಮೈದಾ ಹಿಟ್ಟು, ಒಂದು ಸ್ವಲ್ಪ 1-2 ಟೀ ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕೊಂಡು ಇಟ್ಕೊಂಡಿನಿ. ಇದಕ್ಕೆ ಒಂದು ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್ ಹಾಕೋಣ, 1 ಟೀ ಸ್ಪೂನಷ್ಟು. ನೆಕ್ಸ್ಟು 1 ಚಮಚದಷ್ಟು ಅಜ್ವಾಯಿನು. ಇದನ್ನ ತಿಕ್ಕಿ ಹಾಕೋರಿ, ಅಂದ್ರೆ ಘಮ ಘಮ ಅಂತ ವಾಸನೆ ಬರುತ್ತೆ. ನೆಕ್ಸ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೋಬೇಕು. ಯಾಕೆ ನಾನು ಜಜ್ಜಿ ಹಾಕೊಳಕ್ ಕುಂತೀನಿ. ಬೆಳ್ಳುಳ್ಳಿ ಮತ್ತು ಶುಂಠಿನ ಜಜ್ಜಿ ಹಾಕೊಳಕ್ ಕುಂತೀನಿ.
ನೆಕ್ಸ್ಟ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋನು. ನೆಕ್ಸ್ಟ್ ಫ್ರೆಂಡ್ಸ್, ಒಂದು ಸ್ವಲ್ಪ ಹಲ್ದಿ ಪೌಡರ್ ಹಾಕೋಣ. ಈಗ ತಕ್ಕಷ್ಟು ಉಪ್ಪು, ಅದಕ್ಕೆ ಎಷ್ಟು ಬೇಕಾಗುತ್ತಾ ನೋಡಿ ಹಾಕೋಬೇಕು. ನಾನು ಸ್ವಲ್ಪ ಜೀರಾ ಪೌಡ್ರ್ ಹಾಕೊಳಕ್ ಕುಂತೀನಿ ಟೇಸ್ಟಿಗೆ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋನು. ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಹಾಕೊಂಡು ಬಜ್ಜಿ ಹಿಟ್ಟಿನ ಹದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಪಲಾವು ಈಗ ಪಕೋಡೆನೂ ಮಾಡ್ಕೊಂಡು ಬಿಡೋನು. ನಾನಿಲ್ಲೇ ಒಂದು ಪ್ಯಾನ್ ಒಳಗೆ ಆಯಿಲ್ ಬಿಸಿ ಮಾಡಕ್ಕೆ ಇಟ್ಟೀನಿ. ಈಗ ನೋಡ್ರಿ ನೋಡಿ, ಈ ಥರ ಬಜ್ಜಿ ಹಿಟ್ಟಿನ ಹದಕ್ಕೆ ನಾನು ಹಿಟ್ಟನ್ನ ಕಲಸ್ಕೊಂಡಿನಿ. ಈಗ ಪಕೋಡೆ ಮಾಡೋನು. ನಾನಿಲ್ಲೇ ಗೋಬಿನ ನೀಟಾಗಿ ತೊಳೆದು ಇಟ್ಕೊಂಡಿನಿ. ಅದನ್ನು ನೀವು ಬೇಯಿಸೋ ಅವಶ್ಯಕತೆ ಇರಲ್ಲ. ಆಯಿಲ್ ಒಳಗೆ ನಾವು ಡೀಪ್ ಫ್ರೈ ಮಾಡ್ತೀವಲ್ಲ, ನೀಟಾಗಿ ಅದು ತಾನ ಆಯಿಲ್ ಒಳಗೆ ಫ್ರೈ ಆಗಿರತ್ತ. ಈಗ ಇವನ್ನ ಹಿಟ್ಟೊಳಗೆ ಹಾಕೊಂಡು ಒಂದೊಂದು ಆಯಿಲ್ ಒಳಗೆ ಕರಿಯೋನು. ಗೋಬಿ ಮಂಚೂರಿ ಮಾಡ್ತೀವಲ್ಲ ಸೇಮ್ ಅದೇ ಥರ, ಬಟ್ ಇದು ಪಕೋಡೆ ಥರ ಡಿಫ್ರೆಂಟಾಗಿ ಟೇಸ್ಟ್ ಕೊಡುತ್ತೆ. ಎಣ್ಣೆ ಬಿಸಿ ಆಗೈತಿ, ಈಗ ಒಂದೊಂದ ಹಾಕೋನು. ಇದನ್ನ ಮೀಡಿಯಂ ಫ್ಲೇಮ್ ಒಳಗಿಟ್ಟು ಫ್ರೈ ಮಾಡ್ರಿ. ಮೇಡಮ್ ಬಂದು ನಿಂತಾರೆ ತಗೋ ಅಂತಂದು. ಅಲ್ಲಿ ಪಪ್ಪ ಬಂತ ನೋಡೋಗ್ರಿಗೂ. ಪಪ್ಪ ಪಪ್ಪ ರಿಷಿ ರಿಷಿ ಏನ್ ಮಾಡಕ್ ಕುಂತ ನೋಡ್ ಹೋಗು ಬಿಡು. ನೋಡ್ರಿ, ಈ ತರ ಡೀಪ್ ಫ್ರೈ ಮಾಡ್ಕೋಬೇಕು. ಗೋಲ್ಡನ್ ಬ್ರೌನ್ ಬರೋ ತನಕನು ಇವನ್ನ ಫ್ರೈ ಮಾಡ್ಕೋರಿ. ಫ್ರೆಂಡ್ಸ್ ನೋಡ್ರಿ, ಇದೀಗ ಆಗೈತಿ. ಇದನ್ನ ತೆಗೆದ್ ಬಿಡೋನು. ನೋಡ್ರಿ ಎಷ್ಟು ಕಲರ್ಫುಲ್ ಆಗಿ ಕಾಣಕ್ ಕುಂತಾವು. ಟೇಸ್ಟ್ ಹೆಂಗೈತಿ ಅಂತ ನೋಡೋನು. ಹಿಟ್ಟು ಉಳ್ದೈತಿ, ಇದಕ್ಕೆ ನಾನು ಪನ್ನೀರ್ ಹಾಕೊಂತೀನಿ. ಈ ಪನ್ನೀರ್ನು ನಾನು ಮನಿಯೊಳಗೆ ಮಾಡ್ಕೊಂಡಿದ್ದೆ. ಹಾಲು 1 ಲೀಟ್ರ್ ತೊಗೋತೀವಲ್ಲ ನಾವು, ಅಷ್ಟು 1 ಲೀಟ್ರ್ ಡೈಲಿ ಹೋಗಲ್ಲ ನನಗೆ. ಅದಕ್ಕೆ ನಾನು ಪನ್ನೀರ್ ಮಾಡ್ಕೊಂಡ್ಬಿಟ್ಟಿರ್ತೀನಿ. ಈಗ ಈ ಪನ್ನೀರ್ನ ಪಕೋಡೆ ಮಾಡೋನು. ನೋಡ್ರಿ, ಪನ್ನೀರ್ ಪಕೋಡೆನೂ ಹಾಕೊಂಡಿನಿ.
ಪನ್ನೀರ್ ಪಕೋಡಿನೂ ಎಷ್ಟು ಸೂಪರಾಗಿ ಕಾಣಕ್ ಕುಂತಾವು. ಇದ್ರ ಟೇಸ್ಟ್ ನೋಡೋಣ ಹೆಂಗಿರುತ್ತೆ ಅಂತಂದು. ಬರೀ ಊಟ ಹಚ್ಕೊಡ್ತೀನಿ ಅವರಿಗೆ. ಬಿಸಿ ಬಿಸಿ ಪಲಾವ್ ಆ್ಯಂಡ್ ಪಕೋಡೆ. ಅಲ್ಲೇ ಹೊಡ್ಯಾಕ ಕುಂತಾರ ಇವ್ರು. ಊಟ ಮಾಡ್ರಿ, ಮಾಡು ರಿಷಿ, ಊಟ ಮಾಡು. ಸಾಸ್ ಜೊತೆ ತಿನ್ಬೇಕಂದ್ರ ಅದ್ರ ಮಜಾನೇ ಬೇರೆ ಇರುತ್ತೆ. ಗೋಬಿ ಪಕೋಡ ಮಸ್ತ್ ಐತಿ, ಆದ್ರೆ ನನಗೆ ಇನ್ನೂ ಸ್ವಲ್ಪ ಖಾರ ಆಗ್ಬೇಕಾಗಿತ್ತು. ಹುಡುಗರು ಅದಾವು ಅಂತಂದು ಸ್ವಲ್ಪ ಹಾಕೀನಿ. ಟೇಸ್ಟ್ ನೋಡೋಣ. ರಿಷಿ, ಹೆಂಗೈತಿ ಪನ್ನೀರ್ ಪಕೋಡ?
ಸೂಪರ್.
ಆಕ್ಚುಲಿ ನಾ ಏನ್ ಮಾಡಿದ್ದೆ ಗೊತ್ತೇನ? ಆ ಹಿಟ್ಟು ಉಳ್ದೈತಲ್ಲ, ಅಕ್ಕ ಇನ್ನೂ ಸ್ವಲ್ಪ ಉಪ್ಪು ಖಾರ ಹಾಕಿ ಆಮ್ಯಾಗ ಪನ್ನೀರ್ ಹಾಕೀನಿ. ಯಾಕಂದ್ರೆ ಪನ್ನೀರ್ ಸಪ್ಪ ಸಪ್ಪ ಇರುತ್ತಲ್ಲ. ಇದು ಮಸ್ತ್ ಆಗೈತೆ. ನೀವು ಒಂದ್ಸಲ ಟ್ರೈ ಮಾಡ್ಕೊಂಡು ಹೆಂಗೈತಿ ಅಂತ ನನಗ ಕಮೆಂಟ್ ಒಳಗ ತಿಳಿಸ್ರಿ. ಊಟ ಎಲ್ಲ ಮಾಡಿ ಮಕ್ಕಳನ್ನೆಲ್ಲ ಮಲಗಿಸಿ ಈಗ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡೀನಿ. ಅಂಜು ಕರಿಬೇಕು, ಆಕಿ ಕರೆದ್ಮೇಲೆ ಹೋಗಿ ಬಲೂನೆಲ್ಲ ಊದಿ ಡೆಕೋರೇಷನ್ ಮಾಡಬೇಕು. ಸಾಯಂಕಾಲ ಬರ್ಡೇ ಪಾರ್ಟಿ ಸಾಯಂಕಾಲ 7 ಗಂಟೆ 7:30ಗೆ ಸ್ಟಾರ್ಟ್ ಆಗುತ್ತಾ. ಫ್ರೆಂಡ್ಸ್ ನೋಡ್ರಿ, ನಾವೀಗ ಬಲೂನ್ ಡೆಕೋರೇಷನ್ ಮಾಡಕ್ ಕುಂತೀವಿ. ಒಂದ್ ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡಾಕ್ ಕುಂತೀವಿ. ನೋಡೋಣ, ಅದು ಲಾಸ್ಟ್ ನಿಮ್ಗೆ ಎಲ್ಲ ರೆಡಿ ಆದ್ಮ್ಯಾಗ ನಾನು ತೋರಿಸ್ತೀನಿ. ಆರು ಇಲ್ಲದ ಇವು ಈಗಿನ ಬರ್ಡೇ ಗರ್ಲ್ ಆರು, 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 ಹಾಯ್. ಹಿಂಗ ಪಾರ ಆರು. ಹಾಯ್ ಹಾಯ್ ಸೊಲ್ಲು ಬಾಯ್. ರಿಗು, ರಿಗು, ಏನ್ ಮಾಡಕ್ ಕುಂತಿ ನೀನ? ತಗೋ ಆಟ ಆಡಿ, ಇದನ್ ತಗೋ, ಇನ್ ತಗೋ, ಆಟ ಆಡ, ಇನ್ ತಗೋ. ಆಕ್ಚುಲಿ ನಾನು ಇಲ್ಲಿ ಇಷ್ಟೆಲ್ಲ ಮಾಡಿ ಇಟ್ಕೊಂಡಿನಿ. ಈ ಥರ 5 5 4 ಬಲೂನ್ಸು ಪ್ಲಸ್ ಅದ್ರೊಳಗೆ ಒಂದು ವೈಟ್ ಕಲರ್ ಮಿಕ್ಸ್ ಮಾಡಿ ಈ ಥರ ಮಾಡೀನಿ. ಇದನ್ನ ಈಗ ಆರ್ಚ್ ಮಾಡಬೇಕು ಅಂತ ಅನ್ಕೊಂಡಿನಿ ನಾನು. ನೋಡು, ಅದು ಹೆಂಗೆ ಬರುತ್ತೋ ಗೊತ್ತಿಲ್ಲ. ಎಸ್ ಫ್ರೆಂಡ್ಸ್, ಬರ್ಡೇ ಪಾರ್ಟಿಗೆ ನಾವೀಗ ರೆಡಿ ಆಗಿವಿ. ಥಂಡಿ ಕಡಿಮೆ ಆಗಿಲ್ಲ, ಅದಕ್ಕೆ ಸ್ವೆಟರ್ ಹಾಕೊಂಡ್ವಿ. ಆದ್ರೆ ಮೊದ್ಲಿನ್ಗಿಂತ ಬೆಟರ್, ಸ್ವಲ್ಪ ಕಡಿಮೆ ಆಗೈತಿ. ಇಲ್ಲಿ ಬಂದೈತಿ ಈಗ ಆಲ್ರೆಡಿ. ನೋಡ್ರಿ, ಇಲ್ಲಿ ಎಲ್ಲ ರೆಡಿ ಆಗ ಅಂತಾರ.
Hi Adi.
இது ரெண்டு என்னது? அந்த மேல அந்த சைக்கிள்.
ಆರ್ವಿಕಂದು 3ನೇ ವರ್ಷದ ಬರ್ತಡೇ ಇತ್ತು. ಅದಕ್ಕೋಸ್ಕರ ನಾವು ಈ ಥರ ಸಿಂಪಲ್ಲಾಗಿ ಬಲೂನ್ ಡೆಕೋರೇಷನ್ ಮಾಡಿದ್ದು. ಲಾಸ್ಟ್ ಟೈಮ್ ಎಲ್ಲ ನಾವು ಎಲ್ ಶೇಪಲ್ಲಿ ಆರ್ಚ್ ಮಾಡಿದ್ವಿ. ಎಲ್ ಶೇಪ್ ಬಲೂನ್ ಆರ್ಚನು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡೀನಿ, ನೀವು ನೋಡ್ಬೋದು.
ಫ್ರೆಂಡ್ಸ್ ಎಲ್ಲ ಬಂದಾರ. ಸೌಮ್ಯ ಬಂದಾಳೆ ಇಲ್ಲೇ. Madam, hi hi. ಸೌಮ್ಯ, ಸೌಮ್ಯ ಅಂತ ಮಾತಾಡ್ ಮಾತಾಡಿ.
ನಮಸ್ಕಾರ ಸ್ನೇಹಿತರೆ, ಎಲ್ರು ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ.
ಚಾನಲ್ ಐತಿ ಸೌಮ್ಯ ಕರುಣ್ ವ್ಲಾಗ್ ಅಂತ, ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಆಕಿನ ವಿಡಿಯೋಸ್ನು ನೋಡ್ರಿ.
ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ.
ಮಾಡ್ಕೊರಿ. ನೋಡ್ರಿ, ಎಲ್ಲಾರು ಬಂದಾರ ನೋಡ್ರಿ.
ಫ್ರೆಂಡ್ಸ್, ಇವರು ಅಂಜು ಅಂತ, ಬರ್ಡೇ ಗರ್ಲ್ ಅದಾಳಲ್ಲ ಅವರ ಮಮ್ಮಿ. ಅಂಜು ಅವರು ಕೇರಳದವರು, ಅವರು ಮಲಯಾಳಂ ಮಾತಾಡ್ತಾರ. ನಮ್ಮ ಮನೆ ಬಾಜುನೇ ಇರೋದು. ಆಕಿಗೆ ಕನ್ನಡ ಬರಲ್ಲ, ನನಗೆ ಮಲಯಾಳಂ ಬರಲ್ಲ. ಬಟ್ ಆದರೂ ನಾವಿಬ್ಬರು ಫ್ರೆಂಡ್ಸ್ ಆಗಿದ್ದೀವಿ. ನಾವಿಬ್ಬರು ತಮಿಳೊಳಗೆ ಮಾತಾಡ್ತೀವಿ. ನನಗೂ ಅಷ್ಟೊಂದು ತಮಿಳ್ ಬರಲ್ಲ.
బాబు ఉన్నాడు. తరువాత వచ్చాడు, తరువాత
ನೋಡ್ರಿ ಇಲ್ಲೇ.
చెప్పాను.
सोनू, सोनू नया आया है. सोनू देखो रे तेजू को. Camera, photo. Yes, birthday girl ಬಂದಾಳ ಇಲ್ಲೇ. ಆರು. ಎಲ್ಲರೂ ನಿಂತಾರ. Happy birthday to you. Happy birthday to you.
ಕೇಕ್ ಕಟ್ಟಿಂಗ್ ಆದಮೇಲೆ ಒಬ್ಬೊಬ್ಬರ ಫ್ಯಾಮ್ಲಿ ಈ ಥರ ಬಂದು ಅವ್ರು ಗಿಫ್ಟ್ ತೊಗೊಂಬಂದಿರ್ತಾರಲ್ಲ, ಅದನ್ನೆಲ್ಲ ಕೊಟ್ಟು ಫೋಟೋ ಎಲ್ಲ ತೆಗೆಸ್ಕೊಂಡು ವಿಶ್ ಮಾಡ್ತಾರೆ. ಈ ಥರ ಫ್ಯಾಮ್ಲಿ ಎಲ್ಲ ಸೇರಿಕೊಂಡು ನಾವು ಬರ್ಡೇ ಸೆಲೆಬ್ರೇಷನ್ ಮಾಡೋದ್ರಿಂದ ನಮ್ಮ ಫ್ಯಾಮ್ಲಿಯಿಂದ ನಾವು ದೂರ ಅದೀವಿ ಅನ್ನೋ ನಮ್ಗೆ ಫೀಲಿಂಗೇ ಬರಲ್ಲ. ಕ್ವಾರ್ಟರ್ಸ್ ಒಳಗೆ ಎಲ್ಲರೂ ಜೊತೆಯಾಗಿರ್ತೀವಲ್ವ, ಅವರು ನಮ್ಗೆ ಅಕ್ಕ, ತಮ್ಮ, ಅಣ್ಣ, ತಂಗಿ ಎಲ್ಲರೂ ಆ ಥರ ನಾವು ಹೊಂದ್ಕೊಂಡ್ಬಿಟ್ಟಿರ್ತೀವಿ. ನಮಗೆ ಅವ್ರ ಭಾಷೆ ಬರಲಿಲ್ಲ ಅಂದ್ರೂ ಒಂದು ಸ್ಮೈಲ್ ಮಾಡಿ ಊಟ ಆಯ್ತಾ ಅಂತ ಆ್ಯಕ್ಷನ್ ಮಾಡಿದರೆ ಸಾಕು, ಅವರು ಅದಕ್ಕೆ ರಿಪ್ಲೈ ಕೊಡ್ತಾರೆ. ಈ ಥರ ನಾವು ಮಾತಾಡ್ತಿರ್ತೀವಿ. ಫ್ರೆಂಡ್ಸ್, ಇಲ್ಲೇ ಅಂಜು ರಿಟರ್ನ್ ಗಿಫ್ಟಾಗಿ ಅದು ಪಿಪಿ ಮತ್ತು ಈ ಥರ ಒಂದೊಂದು ಲಾಲಿಪಾಪ್ ಕೊಟ್ಟಿದ್ರು.
ಹೌದು, ನೀವು ಬಾ ಬಾ. ಬರ್ಡೇಗಂತಂದ ಅವರು ಗಿಫ್ಟ್ ಇದನ್ ಕೊಟ್ಟಾರ. ಪಿಪಿ ಒಂಥರ ಚೆನ್ನಾಗೈತಿ ನೋಡ್ರಿ. ಈಗ ಕುಂತೀವಿ, ಎಷ್ಟ್ ಖುಷಿ ಆಗುತ್ತೆ. ಒಂಥರ ನಮ್ದು ಚೈಲ್ಡ್ಹುಡ್ ನೆನಪಾದಂಗ ಆಯ್ತು. Thank you Anju. Extra extra. ನೋಡ್ರಿ, ಊಟಕ್ಕ ಪಲಾವ್ ಮತ್ತ ಮಟರ್ ಪನ್ನೀರ್ ಮಾಡ್ಸ್ಯಾರ, ಕೇಕು. ಇದು ವೆಜ್ ಪ್ಲೇಟು, ಇಲ್ಲಿ ನಾನ್ ವೆಜ್. ನಾನ್ ವೆಜ್ಜಿಗೆ ರೈಸು, ಏನ್ಲೇ ಇದು?
ದುರ್ಗನ್ ಬರ್ತಡೇ ಲಾಗ್ ಮಾತ್ರ ಮಾಡ್ಲಿಲ್ಲ ಇವಳು.
ಚಿಕನ್.
ನೋಡಿ ಈಗ ಮಾಡ್ತಾವಳೆ.
ಕೇಕು.
ಎಲ್ಲೇ?
ಹಾ, ಊಟ ಮಾಡ್ರಿ, ಊಟ ಮಾಡ್ರಿ. ಎಸ್ ಫ್ರೆಂಡ್ಸ್, ಇದಿಷ್ಟು ಬರ್ಡೇ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರ ದಯವಿಟ್ಟು ಒಂದು ಲೈಕ್ ಕೊಡ್ರಿ. ಹಂಗ ಫ್ರೆಂಡ್ಸು ಫ್ಯಾಮ್ಲೀಸಿಗೆ ಎಲ್ಲಾರ್ಗೂ ಶೇರ್ ಮಾಡ್ರಿ. ಯಾರು ನನ್ನ ಹೊಸದಾಗಿ ಚಾನಲ್ ನೋಡಕ್ ಕುಂತಿರೋ ಅವರು ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋನ ನೋಡ್ರಿ. Thank you, bye.